ಜಿಲ್ಲಾ ಪಂಚಾಯತ್ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೀದರ್ ಇವರ ಸಂಯುಕ್ತಾಶ್ರಯದಲ್ಲಿ ನಗರದ ಪೂಜ್ಯ ಚನ್ನಬಸವ ಪಟ್ಟದೇವರ ಜಿಲ್ಲಾ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾದ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಪೌರಾಡಳಿತ ಹಾಗೂ ಹಜ್ ಖಾತೆ ಸಚಿವರಾದ ರಹೀಂ ಖಾನ್ ಅವರು ಮಾತನಾಡಿದರು. ಮಡಿವಾಳ ಮಾಚಿದೇವರು 12ನೇ ಶತಮಾನದಲ್ಲಿ ವಚನಗಳನ್ನು ಸಂರಕ್ಷಿಸಿದ ವೀರ ಗಣಾಚಾರಿ ಗುರು ಆಗಿದ್ದು, ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡೆಯೋಣ ಎಂದು ತಿಳಿಸಿದರು. ಲಿಂಗಾಯತ ಧರ್ಮದಲ್ಲಿ ನಿಷ್ಠಾವಂತ ಕಾಯಕ ನಿವಾಸಿಗಳಾಗಿದ್ದ ಮಡಿವಾಳ ಮಾಚಿದೇವರು ಸಮಾಜ ಸೇವೆಯಲ್ಲಿ ನಿರಂತರವಾಗಿ ತೊಡಗಿದರು. ಕಾಯಕದಲ್ಲಿ ದೇವರನ್ನ ಕಂಡರು. ದೇವರು ಗುಡಿಯಲ್ಲಿ ಇರುವುದಿಲ್ಲ. ದೇವರು ನಿರಾಕಾರನಾಗಿದ್ದು ಎಲ್ಲೆಡೆ ವಿಶ್ವವ್ಯಾಪಿಯಾಗಿದ್ದಾನೆ. ಎಲ್ಲರೂ ಉಸಿರಾಡುವ ಗಾಳಿ ಒಂದೇ, ದೇವರು ಒಬ್ಬನೇ, ನಾಮ ಹಲವು ಎಂಬಂತೆ ನಾವೆಲ್ಲರೂ ಒಂದೇ ಸಮಾಜದಲ್ಲಿ ಎಲ್ಲರೂ ಸಹಬಾಳ್ವೆಯಿಂದ, ಸೌಹಾರ್ದತೆಯಿಂದ, ಪ್ರೀತಿ ವಿಶ್ವಾಸದಿಂದ ಬಾಳಬೇಕಾಗಿದೆ ಎಂದು ತಿಳಿಸಿದರು. ಪ್ರೊಫೆಸರ್ ಶಿವಶರಣಪ್ಪ ಹುಗ್ಗೆ ಪಾಟೀಲ್ ಅವರು ಅತಿಥಿ ಉಪನ್ಯಾಸವನ್ನ ನೀಡುತ್ತಾ, 12ನೇ ಶತಮಾನದ ಅಚ್ಚರಿಯ ಶತಮಾನ, ಸಮಗ್ರ ಕ್ರಾಂತಿಯ ಶತಮಾನ, ಸಮಾನತೆಯ ಶತಮಾನ. ಬಟ್ಟೆ ತೊಳೆಯುವವರು, ಬುಟ್ಟಿ ಮಾಡುವವರು, ಕಸ ಗುಡಿಸುವವರು, ದನ ಕಾಯುವವರು, ಇಂತಹ ಸಾಮಾನ್ಯರಲ್ಲಿ ಸಾಮಾನ್ಯರನ್ನ ಸಂಸ್ಕಾರ ಕೊಟ್ಟು ಲೋಕಕ್ಕೆ ಅರಿವು ನೀಡುವ ಗುರು ಸ್ವರೂಪರಾದವರು, ಲೋಕ ಗುರುವಾದವರು. ಇದಕ್ಕೆಲ್ಲ ಜಗವೆಲ್ಲಕ್ಕೂ ಗುರು ಎನ್ನಿಸಿಕೊಂಡ ಬಸವಣ್ಣನವರೇ ಕಾರಣರು. ವೀರ ಗಣಾಚಾರಿ, ವಚನ ಸಾಹಿತ್ಯದ ರಕ್ಷಕ ಮಹಾನುಭಾವಿ ಮಡಿವಾಳ ಮಾಚಿದೇವರ ತಂದೆಗಳು ಶರಣಶ್ರೇಷ್ಠರು. ಕೇವಲ ಬಟ್ಟೆ ತೊಳೆಯುವ ಮಡಿವಾಳರಾಗಿರದೆ ಸಕಲ ಮಾನವರಲ್ಲಿಯೂ ಮಲಿನತೆ ಹೋಗಲಾಡಿಸುವ ಗುರು ಸ್ವರೂಪರಾಗಿದ್ದರು. ಲಿಂಗಾಂಗ ಸಾಮರಸ್ಯದ ಅನುಭವ ಜಗದ ಜನತೆಗೆ ತಿಳಿ ಹೇಳುವ ಮಹಾಜಂಗಮ ಮೂರ್ತಿಯಾಗಿದ್ದರು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ತಂಡದಿಂದ ಮಡಿವಾಳ ಮಾಚಿದೇವರ ಕುರಿತ ವಚನ ಗಾಯನ ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಶಿವಕುಮಾರ ಶೀಲವಂತ್, ನಗರಸಭೆ ಅಧ್ಯಕ್ಷ ಮಹಮ್ಮದ್ ಗೌಸ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಸಿದ್ದರಾಮ ಶಿಂದೆ, ಮಡಿವಾಳ ಮಾಚಿದೇವರ ಸಮಾಜದ ಜಿಲ್ಲಾಧ್ಯಕ್ಷ ಸುಭಾಷ್ ಮಡಿವಾಳ್, ಉಪಾಧ್ಯಕ್ಷರಾದ ಬಾಬುರಾವ್ ಮಡಿವಾಳ್, ಮುಖಂಡರಾದ ದಿಗಂಬರ್ ಮಡಿವಾಳ್, ಮಹೇಶ್ ಮಡಿವಾಳ, ಶಿವಕುಮಾರ್ ಕಂದಗೂಳ್, ಅಶೋಕ್ ತೇಲಂಗೆ, ದೀಪಕ್ ಮಡಿವಾಳ, ಚನ್ನಬಸಪ್ಪ ಹೇಡೆ ಸೇರಿದಂತೆ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ಎಷ್ಟು ಹೇಳಿದ್ರು ಕಡಿಮೆ ಇದೆ ಈ ಸಮಾಜ ಬಗ್ಗೆ. ಈ ಸಮಾಜ ಯಾವುದೋ ಹೋರಾಟದಲ್ಲಿ ಮುಂದೆ ಬಂದು ಫೈಟ್ ಮಾಡಿ ಅವ್ರದ್ದು ಏನು ಹಕ್ಕಿದೆ, ಅವ್ರದ್ದು ಏನು ರೈಟ್ಸ್ ಇದೆ, ಅದು ಕೇಳಲ್ಲ. ನಮ್ಮ ಹತ್ರ ಸುಮಾರು ಸ್ಕೀಮ್ಸ್ ಇದೆ ಗೌರ್ಮೆಂಟ್ಲಿಂದ. ಸುಮಾರು ಜನರು ಬಂದು ಕೇಳ್ತಾರೆ, ಫೈಟ್ ಮಾಡ್ತಾರೆ. ಆದರೂ ಸುಮಾರು ಕಡೆ ನಾನು ದಿಗಂಬರ್ಗೆ ಕೇಳಿದೆ, ನಿಮ್ಮ ಸಮಾಜ ಅವ್ರು ಬಂದು ಯಾವಾಗಲೂ ನನ್ನ ಮೇಲೆ ಪ್ರೆಷರ್ ಮಾಡಲ್ಲ, ಏನು ಅವ್ರಿಗೆ ಬೇಕಂತ ಕೇಳಲ್ಲ ಅಂತ.
ನಿಜವಾಗ್ಲೂ ಮಹಾತ್ಮ, ಎಷ್ಟು ಮಹಾತ್ಮ ಇದ್ದಾರೆ ಎಲ್ಲಿ ಎಲ್ಲ ಸಮಾಜದಲ್ಲಿ. ಅವ್ರು ಎಲ್ಲರದು ಒಂದೇ ಮಾತಿತ್ತು, ಒಂದೇ ಗುರಿತ್ತು. ದೇವರು ಎಲ್ಲರಿಗೂ ಒಂದೇ ಇದ್ದಾನೆ, ಒಬ್ಬರು ದೇವರಿದ್ದಾರೆ. ಇಲ್ಲ ಅಂದ್ರೂ ಇಡೀ ಜಗತ್ತಿನಲ್ಲಿ ತುಂಬಾ ಕಷ್ಟ ಇತ್ತು. ಈಗ ಹೆಂಗೆ ನಾವು ಮನುಷ್ಯರು ನೀವು ನೀವು ನೋಡ್ಕೊರಿ, ನಾವು ನಾವು ನೋಡ್ಕೋರಿ ಅಂತ ನಾವು ಎಲ್ಲ ಕಾರ್ಯಕ್ರಮದಲ್ಲಿ ಹೇಳ್ತೇವೆ. ಆದ್ರೂ ಎಷ್ಟು ಜಾತಿ, ಎಷ್ಟು ಸಮಾಜ ಇದೆ, ಅಷ್ಟು ದೇವರಿದ್ದರು ಅವ್ರವ್ರನ್ನಲ್ಲೇ ಜಗಳ ಆಗ್ಬಿಡ್ತಿತ್ತು. ನಾನು ಒಂದ್ ಎರಡು ಎಕ್ಸಾಂಪಲ್ ಹೇಳ್ತೇನೆ. ಈಗ ನಾವೆಲ್ಲರೂ ಕುಂತಿದ್ದೇವೆ ಇಲ್ಲಿ, ಸ್ವಲ್ಪ ಡಾಕ್ಟರ್ ಇದ್ರು ಗೊತ್ತಾಗ್ತದೆ. ಆಕ್ಸಿಜನ್ ನಾವೇನು ಉಸುಲ್ ಆಕ್ಸಿಜನ್ ಏನ್ ತಗೊಳತ್ತಿದೆಯೋ ಬೀಳತ್ತಿದೆಯೋ ಅದು ಅಷ್ಟು ದೂರ ತನಕ ಹೋಗ್ತದೆ. ನಾವು ಬಿಡ್ತೀವೋ, ನೀವು ತಗೋತೀರಿ, ನೀವು ಬಿಡ್ತೀರಿ, ನಾವು ತಗೋತೀವಿ. ಈ ಹಾಲ್ನಲ್ಲೇ ಬರೀ ಒಂದು ಎಕ್ಸಾಂಪಲ್ ಹೇಳತ್ತೀನಿ. ಇಲ್ಲ ನೀವು ಬೇರೆ ಜಾತಿ ಇದ್ರೆ ನಿಮ್ದು ನಾವು क्या बोलते हैं हिंदी में, तुम दूसरे समाज के हैं, मैं जो ऑक्सीजन सांस ले रहा हूं मैं नहीं लेता बोल के नहीं बोल सकता हूं। खुदा कैसा ಪ್ಯಾಕ್ ದೇವರು ಹೆಂಗ್ ಟೈಟ್ ಮಾಡಿಬಿಟ್ಟಿದ್ದಾರೆ ನೋಡ್ರಿ. ಹೊರಗೆ ನಮ್ದು ದೇವರು, ಅವ್ರದ್ದು ದೇವರು, ಇವ್ರು ಬೇರೆ ಬೇರೆ ಅಂತಾರೆ, ಬೇರೆ ಬೇರೆ ಮಾತಾಡ್ತಾರೆ. ಆದ್ರೂ ಏನ್ हम जो सांस छोड़ते हैं पूरा घूम रहा है. डॉक्टर को और जो साइंटिफिक लोग उनको मालूम है कि कितना सांस जाता है. अभी उससे अगर हट के बोला तो गलत समझते लोग. सांस वो भी कौन सी भी एक इंसान से एक निकलती ना, वो खराब निकलती. अच्छी सांस ಉಸುಲ್ ಏನ್ ಬರ್ತದ ಅದು ಒಳ್ಳೇದು ಇರಲ್ಲ. ಸ್ವಲ್ಪ ಜನ ಹೇಳ್ತಾರೆ ಅವ್ರಿಗೆ ಏನೋ ನೆಗಡಿ ಆಗಿದ್ರು, ಏನೋ ಡಿಸೀಸ್ ಇದ್ರು ದೂರ ನಿಂದಿರಿ ಅಂತ. ಅದು ಖರಾಬ್ ನಾವು ಬಿಡ್ತೇವೆ, ಮತ್ ತಗೋತೇವೆ. ಅಂದ್ರೆ ಎಲ್ಲ ಮಿಕ್ಸ್, ಎಲ್ಲಾ ಜಾತಿದು ಮಿಕ್ಸ್ ಐತಿ ಇಲ್ಲಿ.
ಹಲೋ, ಹಾಂ ಸರ್.
ಅವಾಗ ಯಾವ್ದು ಯಾರು ದೇವರು?
हाँ सर, देखेंगे।
ದೇವಸ್ಥಾನದಲ್ಲಿ ನಾವು ಹೋಗ್ಬೋದು, ಅಲ್ಲಿ ಕೇಳ್ರಿ, ನೀವು ಇವ್ರಿಗೆ ಬರಬೇಡ್ರಿ, ಅವ್ರಿಗೆ ಬರಬೇಡ್ರಿ ಅಂತ ಯಾವ ದೇವರು ಹೇಳಲ್ಲ.
जी। जी।
ಬರೇ ಒಂದು ಮನುಷ್ಯರಿಗೆ ಬಿಟ್ಟು, एक इंसान को छोड़ के पूरी दुनिया में ಯಾವುದು ಪಕ್ಷಿ ಇರಲಿ, ಯಾವುದು ಆಕಳು ಇರಲಿ, ಸ್ವಲ್ಪ ದಿವಸ ಅವ್ರ ಮನೇಲಿ ಇರ್ತದೆ, ಸ್ವಲ್ಪ ದಿವಸ ನಮ್ಮ ಮನೆಯಲ್ಲಿ ಹಾಲು ಕೊಡ್ತದೆ, ಮತ್ತು ಬೇರೆನಲ್ಲಿ ಅವರು ಯಾವ ಜಾತಿ ಅಂತ ಈ ದಿವಸ ನಾ ಈ ಜಾತಿನಲ್ಲಿ ಇದ್ದೀನಿ, ನೀವು ಬೇರೆ ಜಾತಿ ಇದಾರೆ, ನಿಮ್ಮ ಹತ್ರ ಬರಲ್ಲ ಅಂತ ಹೇಳಲ್ಲ. ಸುಮಾರು ಎಕ್ಸಾಂಪಲ್. ಈ ಧರ್ತಿನಲ್ಲಿ ನಾವು ಕುಂತಿದ್ದೇವೆ, ಎಲ್ಲ ಸಮಾಜದವ್ರು ಕುಂತಿದ್ದಾರೆ. ಈ ಧರ್ತಿ ಹೇಳಲ್ಲ, ಧರ್ತಿಗಿಂತ ದೇವರು ದೊಡ್ಡರು ಇದ್ದಾರೆ. ಧರ್ತಿನೇ ನಮಗೆ ಈ ಸಮಾಜ ಆ ಸಮಾಜ ಅಂತ ಮಾಡಲ್ಲ, ಆಕ್ಸಿಜನ್ ಮಾಡಲ್ಲ, ಸೂರ್ಯ ಮಾಡಲ್ಲ, ಚಂದ್ರನ ಮಾಡಲ್ಲ, चांद सूरज ये दुनिया में धरती में कितने हैं, सब कुछ ಒಂದು ಮನುಷ್ಯರು ಬಿಟ್ಟು ಎಲ್ಲರೂ ಏನು ಹೇಳಲ್ಲ. ಅದು ಸಲಗೆ ದೇವರು ಒಬ್ಬರೇ ಇದ್ದಾರೆ. ಮತ್ತೆ ಬೀದರ್ನಲ್ಲಿ ಸುಮಾರು ಜಾತಿ, ಸುಮಾರು ದೇವರು ಬೇರೆ ಬೇರೆ ಇದ್ದಾರೆ. ಬೀದರ್ ಬಿಟ್ಟರೆ ಗುಲ್ಬರ್ಗಾ ಸೈಡ್ ಬೇರೆ, ಶೋಲಾಪುರ್ ಸೈಡ್ ಬೇರೆ, ಮಹಾರಾಷ್ಟ್ರನಲ್ಲಿ ಬೇರೆ ಬೇರೆ, ಯುಪಿನಲ್ಲಿ ಬೇರೆ, ದಿಲ್ಲಿನಲ್ಲಿ ಬೇರೆ, ಆಮೇಲೆ ನಮ್ಮ ದೇಶ ಬಿಟ್ಟರು ಬೇರೆ ಬೇರೆ ದೇವರು ಇದ್ದಾರೆ. ಈ ದೇವರು ನಮ್ಮ ದೇಶದಲ್ಲಿ ಏನಿದ್ದಾರೆ ಬೇರೆ ಕಂಟ್ರಿನಲ್ಲಿ ಇಲ್ಲ, ಇಡೀ ವಿಶ್ವನಲ್ಲಿ ಇಲ್ಲ. ಆದರೂ ಅದು ಬೇರೆ ದೇವರು ಏನಂತ ಅಲ್ಲಿ ಯಾರು ಕಂಟ್ರೋಲ್ ಮಾಡ್ತಾರೆ? ಯಾವ ದೇವರು ಕಂಟ್ರೋಲ್ ಮಾಡ್ತಾರೆ ಅಲ್ಲಿ? ಬೀದರ್ನಲ್ಲಿ ಯಾರು ಮಾಡ್ತಾರೆ, ಮಹಾರಾಷ್ಟ್ರನಲ್ಲಿ ಯಾರು, ಯುಪಿನಲ್ಲಿ ಯಾರು, ಬಿಹಾರ್ನಲ್ಲಿ ಯಾರು, ಗುಜರಾತ್ನಲ್ಲಿ ಆದ್ರೂ ಆಯ್ತು. ನಮ್ಮ ಇಂಡಿಯಾ ಬಿಟ್ಟು ಬೇರೆ ದೇಶದಲ್ಲಿ ಇಲ್ಲಿ ಏನ್ ಸಿಸ್ಟಮ್ ಇದೆ, ಇಲ್ಲಿ ಏನ್ ದೇವರು ಆ ಸೈಡ್ ಯಾವುದೂ ಇಲ್ಲ. ಅಲ್ಲಿ ಬೇರೆನೇ ಸಿಸ್ಟಮ್, ಬೇರೆನೇ ದೇವರಿಗೆ ಮಾಡ್ತಾರೆ. ಅದ್ರ ಸಲುವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಬಸವಣ್ಣ ಅವರು ಹೇಳಿದ್ದಾರೆ, ದೇವರು ಒಬ್ಬರೇ ಇದ್ದಾರೆ.
ಹಾಂ, ಹೇಳು.
खुदा एक ही है।
ಕಾರ್ಯಕ್ರಮ.
तो दूसरे दूसरे कंट्री में खुदा किसको चला रहा है?
ಹ್ಞೂ ಹ್ಞೂ
ऐसे कंट्री 10-10 20-20 कंट्री ऐसे वहाँ किसी ने एक ही ओनली क्रिश्चियन कम्युनिटी नहीं है, ओनली इस्लाम धर्म ಅವರು ಇದ್ದಾರೆ 10-10 20 ಕಂಟ್ರಿನಲ್ಲಿ.
ಫೋನ್ ಚಾಲು ಕೊಡ್ರ ಇಲ್ಲದ.
ಅಲ್ಲಿ ಯಾರು ದೇವರು, ಯಾರ್ದು ದೇವರು?
ಹ್ಞೂ, ಈಗ ಭಾಸ್ಕರ್ ಭೀ ಫೋನ್ ಮಾಡಿದನು.
ಈಗ ನಾವು ಏನ್ ಮಾಡ್ಬಿಟ್ಟಿದ್ದೇವೆ ದೇವರಿಗೆ?
ಹ್ಞೂ ಹ್ಞೂ.
ನಿಮ್ದು ಇಷ್ಟೇ ಜಾಗ ಇದೆ, खुदा का इतना ही जगह है जहाँ पे मंदिर, मस्जिद, ಚರ್ಚ್, ಇದ್ರೊಳಗೆ ದೇವರು ಇದ್ದಾರೆ, ಹೊರಗೆ ದೇವರು ಇಲ್ಲ. ಅಲ್ಲಿ ಎಷ್ಟು ಅಂಜ್ತೀವ ನಾವು ದೇವಸ್ಥಾನದಲ್ಲಿ, ಹೊರಗೆ ಅಂಜಲ್ಲ. ಯಾಕಂದ್ರೆ ಹೊರಗೆ ದೇವರು ಇಲ್ಲ. ಅಲ್ಲಿ ಯಾಕೆ ಅಂತೀವಿ? वहां पे क्यों डरते? वहां खुदा है. ಬಾಯರ್ ಆ ಬಿಟ್ಟು ಅಲ್ಲಿ ದೇವರು ಇಲ್ಲ ಅಂತ ನಾವೇ ಡಿಸೈಡ್ ಮಾಡಿದ್ವಿ. ಅಲ್ಲಿ ಅಂಜಿ ಭಿಕ್ಷಾ ಬೇಡ್ತೀವಿ, ಅಲ್ಲಿ ಹೋಗಿ ಹೊರಗೆ ಬಂದು क्या बोलते, बहुत ताकत अपने आप को, ನಾನೇ ಪೈಲ್ವಾನ್, ನಾನೇ ದೊಡ್ಡವನು, समाज का मैच बड़ा, मैच पैसे वाला, मैच ಲೀಡರ್, ಮೈಚ್ ಮಿನಿಸ್ಟರ್, ಮೈಚ್ SP, DC, ಆ ಥರ ದೇವ್ರ ಹತ್ರ ಹೋಗಿ ಕಾಲ್ ಬಿಡ್ತೇನೆ. ಹೊರಗೆ ಅದ್ರ ಸಲುವಾಗಿ ಒಂದು ಶಾಯರ್ ಹೇಳಿದ್ದಾರೆ, "ऐसा नहीं है जहाँ पे खुदा नहीं है." ಎಲ್ಲ ಕಡೆ ದೇವರಿದೆ. ಪಲ್ ಪಲ್ ನಮ್ಮ ಮನ್ಸು, ನಾವು ಎಲ್ಲಿ ಎಲ್ಲಿ ಹೋಗ್ತೀವೋ ಅಲ್ಲಿ ಅಲ್ಲಿ ದೇವರಿದೆ. ಎಲ್ಲ ಕಡೆ ನಾವು ಅಂಜಬೇಕು. ಎಲ್ಲ ಕಡೆ ಯಾವ ಜಾತಿನಲ್ಲಿ ಹೋಗ್ಲಿ, ಯಾವ ಸಮಾಜದಲ್ಲಿ ಇರಲಿ, ದೇವ್ರ ಬಗ್ಗೆ, ದೇವ್ರಿಗೆ ನೋಡಿ ನಾವು ಎಲ್ಲರಿಗೂ ಪ್ರೀತಿ ವಿಶ್ವಾಸದಿಂದ ಮಾತಾಡ್ಬೇಕು. ಯಾವಾಗ ಏನ್ ಕಷ್ಟ ಬರ್ಬೋದು ಗೊತ್ತಿಲ್ಲ. ಈಗ ಎಸ್ಪೆಷಲಿ ತಮ್ಮ ಸಮಾಜದಲ್ಲಿ ನೀವು ಯಾವಾಗಲೂ ಕಷ್ಟದಿಂದ, खून पसीने की कमाई जिसको बोलते हैं, आपके समाज में, धोबी समाज में आप मेहनत करते हैं, कभी ये नहीं बोलते कि ये कौन सा समाज का कपड़ा है। आप बोलते हैं, तो ಹೇಳ್ತಾರೆ, सभी को जो सेवा करना है, सेवा करते हैं, ईमानदारी से इस्त्री करते हैं। तो जहाँ पे खून पसीने की कमाई होती है, वहाँ खुदा खुद रहता है, आ जाता है। ಅದು इसलिए ನೀವು ಏನು ಕಷ್ಟ ಬಿದ್ದರೆ ಸೇಮ್ ಕಷ್ಟ ನಿಮ್ಮ ಮಕ್ಕಳ ಆಗಲ್ಲ. ನಿಮ್ಮ ಮಕ್ಕಳಿಗೆ ಒಳ್ಳೆ ರೀತಿಯಿಂದ ಎಜುಕೇಶನ್ ಕೊಡ್ಬೇಕು. ವಿಶ್ವನಲ್ಲಿ ಎಲ್ಲ ಸಿಸ್ಟಮ್ ಚೇಂಜ್ ಆಗ್ಲತ್ತದೆ, ಪೂರಾ ಸಿಸ್ಟಮ್ ಚೇಂಜ್ हो रहा. ನಿಮ್ದು ಏನ್ ಕಷ್ಟ ಒಂದು ಕೆಲಸ ಇತ್ತು, ಅದು ಎಲ್ಲ ದೊಡ್ಡ ದೊಡ್ಡ ಮಂದಿ ಮಾಡ್ಲತ್ತಾರ. ಈಗ तुम्हारे लोग छोड़ दिए, कम है, बड़े बड़े लोग बड़े बड़े मशीन डाल के अभी बीदर में छोटे छोटे जगह तुम लोग कर रहे, तुम्हारा बिजनेस भी छीन लिए लोग, पैसे वाले लोग. ನೀವೇನ್ ಕೆಲಸ ಮಾಡ್ತೀರಿ ಅದು ತಗೊಂಡ್ಬಿಟ್ಟಿದ್ದಾರೆ ದೊಡ್ಡ ದೊಡ್ಡ ಸಿಟಿನಲ್ಲಿ, ಬೆಂಗಳೂರು ಆಗಲಿ ಹೈದರಾಬಾದ್ ಆಗಲಿ, ದೊಡ್ಡ ದೊಡ್ಡ ಮಷೀನ್ ಹಾಕಿ ನಾಲ್ಕೈದು ಮಂದಿ 10 ಮಂದಿಗೆ ಕೆಲಸ ಇಟ್ಕೊಂಡು ಅದೇ ಕೆಲಸ ಅವ್ರು ಮಾಡ್ಲತ್ತಾರ. ಯಾರ ಹತ್ರ ದುಡ್ಡಿದೆ ಅವ್ರು ಕೆಲಸ ಮಾಡ್ಲತ್ತಾರ. ಅದ್ರ ಸಲುವಾಗಿ ತಮ್ಮ ಮಕ್ಕಳಿಗೆ ತಾವು ಎಲ್ಲರೂ ಕಷ್ಟದಿಂದ ಸ್ವಲ್ಪ ಎಜುಕೇಶನ್ನಲ್ಲಿ ಜಾಸ್ತಿ ತಾವು ಕೇರ್ ಮಾಡಬೇಕು, उसको देखभाल करना बच्चों को, क्योंकि अभी सिस्टम पूरा चेंज हो रहा है. ಸರ್ಕಾರದಿಂದ ಸುಮಾರು ಬೆನಿಫಿಟ್ ಇದೆ, ಹಾಸ್ಟೆಲ್ಸ್ ಇದೆ, ಫೀಸ್ ಸುಮಾರು ಸ್ಕಾಲರ್ಶಿಪ್ ಇದೆ. ಸುಮಾರು ಬೀದರ್ನಿಂದ ಸಾವಿರಾರು ಮಕ್ಕಳು ಡಾಕ್ಟರ್, ಇಂಜಿನಿಯರ್ ಆಗ್ಲತ್ತಾರೆ. ನಿಮ್ಮ ಮಕ್ಕಳ ಸಲಗೆ, ಎಜುಕೇಶನ್ ಸಲಗೆ, ಹಾಸ್ಟೆಲ್ ಸಲಗೆ ಏನಿದ್ರು ತಾವು ಹೇಳ್ರಿ. ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇಲ್ಲಿ ಇದು 100% ನಿಮ್ಮೆಲ್ಲರಿಗೂ ಸಪೋರ್ಟ್. ಈ ಸರ್ಕಾರ ಇದೆ, ಸಿದ್ದರಾಮಯ್ಯ CM ಅವರು ಎಸ್ಪೆಷಲಿ ಮಡಿವಾಳ ಸಮಾಜ್ಗೆ ಯಾವಾಗಲೂ, ಬಡವ ಸಮಾಜ ಎಲ್ಲ ಸುಮಾರು 8-10 ಸಮಾಜ ಬಗ್ಗೆ ಯಾವಾಗಲೂ ಮಾತಾಡ್ತಾ ಇರ್ತಾರೆ. ನಾ ಎಷ್ಟು ದಿವಸ ಇದ್ದೀನಿ, 100% ಚಿಕ್ಕ ಚಿಕ್ಕ ಸಮಾಜ ಜೊತೆಗೆ ಅವ್ರದ್ದು ಏನಿದೆ ನಾನು ಮಾಡ್ತೇನೆ ಅಂತ ನಮ್ಮ ಮುಖ್ಯಮಂತ್ರಿ ಹೇಳ್ತಾರೆ, ಡಿಪ್ಯೂಟಿ CM ಹೇಳ್ತಾರೆ. ಸುಮಾರು ತಮಗೆ ಗೊತ್ತಿದೆ, ಸುಮಾರು ಸ್ಕೀಮ್ಸ್ ಮಾಡಿದ್ದಾರೆ.
5 ಗ್ಯಾರಂಟಿ ಕೊಟ್ಟಿದ್ದಾರೆ ನಿಮ್ಮೆಲ್ಲರಿಗೆ. ಬಸ್ ಫ್ರೀ, ಕರೆಂಟ್ ಫ್ರೀ, 2000 ರೂಪಾಯಿ, ಸುಮಾರು ರೀತಿಯಿಂದ ಸರ್ಕಾರದಲ್ಲಿ ಕೆಲಸ ಮಾಡ್ಲತ್ತಾರೆ. ಅದ್ರ ಸಲಗೆ ನಾನು ಬೀದರ್ ಹಿಸ್ಟ್ರಿನಲ್ಲಿ ಯಾವಾಗಲೂ ಯಾವ ಪಾರ್ಟಿಯವರು, ಕಾಂಗ್ರೆಸ್ ಆಗಲಿ, BJP ಆಗಲಿ, JDS ಆಗಲಿ, ಸೆಕೆಂಡ್ ಟೈಮ್ MLA ಯಾರೂ ಆಗಿಲ್ಲ. 70 ವರ್ಷದ ಹಿಸ್ಟ್ರಿ ಇಲ್ಲತ್ತೆ ನಾನು. ಬೀದರ್ ಒಂದು ಸಿಟಿ ಹಿಂಗಿದೆ, ಸೆಕೆಂಡ್ ಟೈಮ್ MLA public ಇಲ್ಲಿ ಜನತಾ ಯಾರಿಗೆ ಚಾನ್ಸ್ ಕೊಟ್ಟಿಲ್ಲ. ಫಸ್ಟ್ ಟೈಮ್ ಕೊಟ್ಟಿದ್ದಾರೆ, ಸೆಕೆಂಡ್ ಟೈಮ್ ಬೇರೆನೇ ಬಂದಿದ್ದಾರೆ. ಇನ್ನೂ ಒಂದ್ಸಲ ಬೇರೆನೇ 50 ವರ್ಷದ ಇತಿಹಾಸ. ಆದರೂ ನನಗೆ ಎಲ್ಲ ಬಹಳ ಚಿಕ್ಕ ಚಿಕ್ಕ ಸಮಾಜವರು, ತಾವು ಎಲ್ಲರೂ ನನಗೆ ಆಶೀರ್ವಾದ ಮಾಡಿ 4 ಸಲ ನನಗೆ MLA ಮಾಡಿದ್ರು ಕಂಟಿನ್ಯೂ. ಬೀದರ್ದು ನಾನು 4ನೇ ಸಲ. ಈಗ ಮಂತ್ರಿ ಇರ್ಬೋದು, ಮಿನಿಸ್ಟರ್ ಇರ್ಬೋದು, ಅದು ಫಸ್ಟ್ ನೀವು MLA ಮಾಡಿಲ್ಲ ಅಂದ್ರೂ ನಾನು ಈ ಸ್ಥಾನದಲ್ಲಿ ಬರ್ತಿದ್ದಿಲ್ಲ. ತಮ್ಮೆಲ್ಲರಿಗೆ ಸುಮಾರು ಜನರಿಗೆ ಗೊತ್ತಿಲ್ಲ, ಹೆಣ್ಮಕ್ಳಿಗೆ ಗೊತ್ತಿಲ್ಲ. ಎಲೆಕ್ಷನ್ ಮೂಮೆಂಟ್ನಲ್ಲಿ ಏನೇನೋ ಮಾಡಿಬಿಡ್ತಾರೆ, ಜಾತಿ ಬಂದ್ಬಿಡ್ತದೆ, ದುಡ್ಡು ಕೊಟ್ಬಿಡ್ತಾರೆ, ಮತ್ತೆ ಏನೇನೋ ಸುಳ್ಳು ಸುಳ್ಳು ಆರೋಪ ಮಾಡಿಬಿಡ್ತಾರೆ. ವೆಬ್ಸೈಟ್, ಫೇಸ್ಬುಕ್, ಟಿವಿನಲ್ಲಿ ಏನೇನೋ ಹಾಕ್ಸ್ಬಿಡ್ತಾರೆ. ಯಾವಾಗಲೂ ನನ್ನ ಎಲೆಕ್ಷನ್ನಲ್ಲಿ ಈ ಥರನೇ ಮಾಡಿದ್ರು, ಏನೇನೋ ಹಾಕಿದ್ದಾರೆ, ಏನೇನೋ ಬರ್ದಿದ್ದಾರೆ. ಆದರೂ ಬೀದರ್ ಜನತೆ ಮತ್ತು ಎಲ್ಲರೂ ನನ್ನ ಮೇಲೆ ಪ್ರೀತಿ, ವಿಶ್ವಾಸ, ಏನು ಭರೋಸೆ, ನನ್ನ ಮೇಲೆ ಭರವಸೆ ಇಟ್ಟಿದ್ರೆ ನಾನು ತಮ್ಮೆಲ್ಲರಿಗೆ 100% ನಾನು ಆಶ್ವಾಸನೆ ಕೊಡ್ತೀನಿ. जब तक मैं जिंदा हूँ, जब तक यहाँ पे मुझे आप लोगों का आशीर्वाद है, कभी किसी को धोखा नहीं दूंगा, कभी जात पात नहीं, कभी अमीर गरीब नहीं, कभी भेदभाव नहीं।
ಒಬ್ಬ ರಾಜಸ್ ಅಂತಕ್ಕಂಥ ವ್ಯಕ್ತಿ ಇರ್ತಾ ಇದ್ದ, ಒಬ್ಬ ಮಡಿವಾಳ ಅಂತಕ್ಕಂಥ ವ್ಯಕ್ತಿ ಇರ್ತಾ ಇದ್ದ. ಬಂಧುಗಳೇ, ಆ ಮಡಿವಾಳ ಒಳ್ಳೆ ರೀತಿ ಪೋಷಾಕಗಳನ್ನೆಲ್ಲ ಒಗೆದು ಅದನ್ನು ಪ್ರೆಸ್ ಮಾಡಿ ಕೊಟ್ಟಾಗ ಮಾತ್ರ ಅವ ರಾಜ ಅನಿಸ್ತಿದ್ದ. ಇಸ್ತರಿ ಹಾಕೋಮಲ್ದ ಅರಿವಿ ಹಾಕೊಂಡು ಹೋಯ್ತಿದಂದ್ರೆ ಅವನು ಬಾಜನೆ ಬದಲಾಯ್ತು. ಅದಕ್ಕೋಸ್ಕರ ಈ ಸಮಾಜವನ್ನು ತಿದ್ದಿ ತೀಡಿ ಬೆಳೆಸುವಂಥದ್ದು ಅದು ನಮ್ಮ ಮಡಿವಾಳ ಸಮಾಜ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೀನಿ. ಬಂಧುಗಳೇ, ಯಾರು ಏನೇ ಅನ್ಕೊಳ್ಳಲ್ರು, ದಿಗಂಬರ್ ಸಾಬ್ ಯಾರು ಏನೇ ಅನ್ಕೊಳ್ರಿ, ಮಡಿವಾಳ ಅಂದ್ರೆ ಯಾರು ಅಂತೇಳಿ ಬರ್ಕೊಂಡು ಇಟ್ಕೋರಿ ಬೇಕಾರ. ಮಡಿವಾಳ ಅಂದ್ರೆ ಯಾರು? ಜೋ ಅಕಡ್ ಕೆ ರಹತಾ ಹೈ. ನಾವು ನೋಡ್ತೀವಿ ಮಡಿವಾಳದಲ್ಲಿ ನಮನ ನಮನ ಅರ್ವಿ ಬರ್ತಾವ, ನಮನ ನಮನ ಅರ್ವಿ ಬರ್ತಾವ. ಯಾವ್ದು ಈ ಕಡೆ ಸೆಟದ್ ಇರ್ತದೆ, ಯಾವ್ದು ಈ ಕಡೆ ಸೆಟದ್ ಇರ್ತದೆ, ಯಾವ್ದು ಈ ಕಡೆ ಸೆಟದ್ ಇರ್ತದೆ. ಮಡಿವಾಳ ಅಂದ್ರೆ ಯಾರು? ಮಡಿವಾಳ ಅಂದ್ರೆ ಯಾವುದು ಸೆಟದ್ ನಿಂದಿರ್ತದ ಅದಕ್ಕ ಸಮನಾಗಿ ಮಾಡುವಂತ ಶಕ್ತಿ ಅದು ಮಡಿವಾಳ ಸಮಾಜಕ್ಕಿದೆ ಅಂತಕ್ಕಂಥ ಮಾತು ಇವತ್ತು ನಾವು ನೋಡ್ತಾ ಇದ್ದೀವಿ ಬಂದಿದೆ. ಮ್ಯಾಗ ಮಾಡ್ದೀವಿ ಗರಂ ಒಯ್ದೀವಿ ಅಂದ್ರೆ ಏನಾಯ್ತದ?
ಸಾಫಾಗೋಯ್ತು. ಮಡಿವಾಳ ಇದು ಎದುರು ಸಂಬೋಲ, ಇದು ಎದುರು ಪ್ರತೀಕ ಅಂದ್ರ ಇದು ಸಮಾನತೆಯ ಪ್ರತೀಕವಾಗಿದೆ, ಇದು ಸಮತೆಯ ಪ್ರತೀಕವಾಗಿದೆ, ಇದು ಮಮತೆಯ ಪ್ರತೀಕವಾಗಿದೆ ಅಂತಕ್ಕಂಥ ಮಾತು ಇವತ್ತು ನಾವು ತಿಳ್ಕೊಳ್ಬೇಕಾಗಿದೆ ಬಂಧುಗಳೇ. ಅದಕ್ಕೋಸ್ಕರ ಅನೇಕ ಜನ ಮಹಾಪುರುಷರು, ನಾನು ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಗಾಡ್ಗೆ ಮಹಾರಾಜ್ ಅಂತ ಹೇಳಿ ಮಹಾರಾಷ್ಟ್ರದಲ್ಲಿದ್ದರು. ಗಾಡ್ಗೆ ಮಹಾರಾಜ ನೋಡಿದ್ರ ಎಂತೆಂತ ಮನುಷ್ಯ ಅಲ್ಲ, ಎಂತೆಂತ ಮನುಷ್ಯ ಅಕಡಾಸ್ ನಡೆಯವಲ್ಲ ಮಹಾರಾಜ್, ಸಾಷ್ಟಾಂಗ ಪ್ರಣಾಮ ಕೊಡ್ತು ಅಂದಿರು. ಅಂತ ಶಕ್ತಿ ಯಾರಿಗಿದೆ ಅಂದ್ರೆ ಅದು ನಮ್ಮ ಪರೀಟ್ ಸಮಾಜಕ್ಕಿದೆ ಅಂತಕ್ಕಂಥ ಮಾತು ಇವತ್ತು ನಾವು ತಿಳ್ಕೊಳ್ಬೇಕಾಗಿದೆ ಬಂಧುಗಳೇ. ಅದಕ್ಕೋಸ್ಕರ ಇವತ್ತು ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ಇದೆ. ಈ ಜಯಂತ್ಯೋತ್ಸವದಲ್ಲಿ ವೀರ ಗಣಾಚಾರಿ ಮಡಿವಾಳ ಮಾಚಿ ತಂದೆಗಳು ಮಾಡಿರ್ತಕ್ಕಂಥ ಅಭೂತಪೂರ್ವವಾಗಿರ್ತಕ್ಕಂಥ ಕ್ರಾಂತಿ ಇದೆ. ಅದು ಕಲ್ಯಾಣದ ಕ್ರಾಂತಿ ಅಂತ ಹೇಳ್ತಾರೆ. ಕಲ್ಯಾಣದ ಕ್ರಾಂತಿಯಲ್ಲಿ ಮಡಿವಾಳ ಮಾಚಿ ತಂದೆಗಳ ಪಾತ್ರ ಅತ್ಯಂತ ಹಿರಿದಾಗಿರ್ತಕ್ಕಂಥ ಪಾತ್ರ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೀನಿ ಬಂಧು.
ಹೋಗ್ಬಿಡ್ತಾ ಇದೆ. ಬಟ್ ಶರಣರಲ್ಲಿ ಆ ಕಾಯಕ, ಇವತ್ತು ನಾವು ಮಾಡುವಂಥ ಕಾಯಕನ ಮಾಡೇ ತೀರಬೇಕು ಅನ್ನುವಂಥ ಒಂದು ಹುಮ್ಮಸ್ಸು, ಒಂದು ನಾವು ಗಟ್ಸ್ ಅಂತ ಏನು ಕರಿತೀವಿ, ಈಗಿನ ಒಂದು ಗಳಿಗೆಯಲ್ಲಿ ಅಂಥ ಒಂದು ಹುಮ್ಮಸ್ಸು ಮತ್ತು ಶಕ್ತಿ ಕಾಣಿಸ್ತಾ ಇಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ಹಾಗಾಗಿ ಇರ್ಲಿ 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 ಇರ್ಲಿ. ಇನ್ನೊಂದು ಇಲ್ಲಿ ಇಂಪಾರ್ಟೆಂಟ್ ಆಗಿ ಅಬ್ಸರ್ವ್ ಮಾಡಿದ್ದೇನು ಅಂತಂತಂದ್ರೆ, ವಿಭಿನ್ನ ಜಯಂತ್ಯೋತ್ಸವದಲ್ಲಿ ಆ ಕಡೆ ಗಂಡಸರು, ಈ ಕಡೆ ಹೆಣ್ಮಕ್ಳು ಯೂಶ್ವಲ್ ಆಗಿ ಕೂಡ್ತಾರೆ. ಬಟ್ ಫುಲ್ ಸ್ಟ್ರೆಂಗ್ತ್ ಹೆಣ್ಮಕ್ಳದು ಈ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಕಂಡು ಬಂದಿದೆ. ಉಳಿದಂಥ ಎಲ್ಲ ಜಯಂತ್ಯೋತ್ಸವದಲ್ಲಿ ನೋಡ್ತೀವಿ, ಪಾರ್ಟ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಹೆಣ್ಮಕ್ಳು ಇರ್ತಿದ್ರು. ಸೊ ಇಲ್ಲಿ ಕಂಪ್ಲೀಟ್ ಫುಲ್ ಆಗಿ ಇನ್ನೂ ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಕೂಡೋ ಸಂಬಂಧ, ಅಷ್ಟು ಒಂದು ಇಲ್ಲಿ ಫುಲ್ ಆಗಿದೆ. ಈ ಒಂದು ಜಯಂತ್ಯೋತ್ಸವದಲ್ಲಿ ಇದು ಕಂಡುಬಂತ ವಿಷಯ. ಸೊ ಈ ಒಂದು ಜಯಂತ್ಯೋತ್ಸವದಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಒಂದೇ, ಏನಂತಂದರೆ ಕಾಯಕ ನಮ್ಮದು ಏನಿದೆ ಆ ಕಾಯಕ ನಾವು ಮಾಡ್ಕೊಂಡು ಹೋಗಬೇಕು. ಆಮೇಲೆ ನಿಸ್ವಾರ್ಥದಿಂದ ನಾವೇನು ಕಾಯಕ ಮಾಡ್ತೀವಿ, ನಮ್ಮ ಒಂದು ಕರ್ಮ ಮತ್ತು ಮುಂದೆ ಆಗುವಂಥ ಒಂದು ಕರ್ಮ, ಅದರಿಂದ ನಾವು ತೊಳ್ಕೊಂಡು ಹೋಗಲಿಕ್ಕೆ ಸಾಧ್ಯ ಇದೆ. ನಿಸ್ವಾರ್ಥದಿಂದ ನಾವು ಮಾಡದೇ ಇದ್ದಲ್ಲಿ ಅದು ಯಾವುದೂ ಯಾರಿಗೂ ಉಪಯೋಗ ಆಗಲ್ಲ. ಸೊ ಆ ಒಂದು ಕಾರಣಕ್ಕಾಗಿ ಶರಣರ ಹೇಳಿದ ನುಡಿ ಮತ್ತು ಕಾಯಕ ನಾವೆಲ್ಲ ಪಾಲಿಸ್ಕೊಂಡು ಹೋಗೋಣ ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸ್ತೇನೆ. ಮತ್ತು ಈಗಲೇ ಒಂದು ಮೆಮೊರಂಡಮನ್ನು ಕೊಟ್ಟಿದ್ದಾರೆ, ಮಡಿವಾಳ ಮಾಚಿದೇವರ ಭವನ ಕುರಿತು ಒಂದು ಲ್ಯಾಂಡ್ ಐಡೆಂಟಿಫೈ ಮಾಡೋದಕ್ಕೆ ಹೇಳಿದರೆ ಸರ್ವೆ ನಂಬರ್ನು ಕೂಡ ಅವರು ಕೊಟ್ಟಿದ್ದಾರೆ. ಸೊ ಆ ಸರ್ವೆ ನಂಬರ್ನಲ್ಲಿ ಲ್ಯಾಂಡ್ ಐಡೆಂಟಿಫೈ ಆಯಿತು ಅಂತಂತಂದರೆ ಪ್ರಪೋಸಲ್ ಕಳಿಸುವಂಥ ಒಂದು ರೆಸ್ಪಾನ್ಸಿಬಿಲಿಟಿ ನಾನು ತಗೊಳ್ತೀನಿ ಅಂತ ಈ ಮೂಲಕ ತಿಳಿಸ್ತೇನೆ.